ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ದೂರದಲ್ಲಿ ನೋಡೋಕೆ ಕಣ್ಣು ಕುಕ್ಕುವ ಹಾಗಿತ್ತು. ಇನ್ನು ಒಳಗಡೆ ಹೇಗಿದೆಯೋ ತನ್ನಲ್ಲೇ ಹೋಟೆಲ್ನ ಹೊಗಳ್ಕೊಳ್ತಾ ಹೆಜ್ಜೆ ಹಾಕ್ತಿದ್ದ ಸಿರಿಗೆ ಯಾಕೋ ಒಂಥರ ಮುಜುಗರ. ಅಷ್ಟೊಳ್ಳೆ ಬಟ್ಟೆ ಬರೆಗಳನ್ನಾಕಿ ಓಡಾಡುವ ಜನರ ಮಧ್ಯೆ ತಾನು ಹೆಂಗೆ ಒಳಗಡೆ ಹೋಗೋದಪ್ಪ ಮನ್ಸಲ್ಲೇ ಗೊಣಗುತ್ತಾ ಒಳಗಡೆ ಬರುವಾಗ ಸೆಕ್ಯೂರಿಟಿ ಅಡ್ಡ ಹಾಕ್ತ. ಅರಿಶಿನ ಬಣ್ಣದ ಚೂಡಿದಾರಲ್ಲಿ ಸಾಧಾರಣವಾಗಿದ್ಲು. ಮೈಮೇಲೆ ಯಾವುದೇ ಬೆಲೆ ಬಾಳುವ ಒಡವೆಗಳಿರ್ಲಿಲ್ಲ. ಬಂದಿದ್ದು ಕಾಲ್ನಡಿಗೆಯಲ್ಲಿ, ಕೈಯಲ್ಲಿರೋದು ಯಾವುದೋ ಹಳೆ ಕಾಲದ ಪುಟ್ಟ ಪರ್ಸ್. ಎಂಥವರಿಗಾದ್ರೂ ವಿಚಾರಿಸಬೇಕನ್ಸುತ್ತೆ. ಯಾರಮ್ಮ ನೀನು ಎಂದ. ಅಣ್ಣ, ನಾನು ಐಸಿರಿ ರಮಣಕಾಂತ್, ವಿರಾಜ್ ಸರ್ ಆಫೀಸಲ್ಲಿ ಕೆಲಸ ಮಾಡ್ತಿದ್ದೆ ಎಂದಳು. ಮಾಡ್ತಿದ್ದ? ಈಗಿಲ್ವಲ್ಲ, ಮತ್ತ್ಯಾಕೆ ಇಲ್ಲಿದ್ಯಾ ಎಂದವನು ಬೇಕೆಂದೇ ಗಡಸು ಧ್ವನಿಯಲ್ಲಿ ಅವಳನ್ನ ಮುಜುಗರ ಪಡಿಸುವಂತೆ ಕೇಳ್ತಿದ್ದ. ಅದು ಸರ್, ಫ್ಯಾಷನ್ ಶೋನಲ್ಲಿ ಅದು ಎಂದು ಆಕೆ ಹೇಳುವ ಮುನ್ನವೇ, ನೀನು ಫ್ಯಾಷನ್ ಶೋನಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀಯಾ? ಏನಮ್ಮ ಇಷ್ಟೊಂದು ಸುಳ್ಳು ಹೇಳ್ತಿದ್ಯಾ? ಇಲ್ಲಿ ಅಡುಗೆ ಮಾಡೋಕೋರು ಸಹ ನಿಂಗಿಂತ ವಾಸಿಯಾಗಿರ್ತಾರೆ ಗೊತ್ತಾ ಎಂದು ಗೇಲಿ ಮಾಡ್ದ. ಅವಳು ಕಣ್ ತುಂಬಿತು. ವಾಪಸ್ ಹೋಗೋಣ ಅಂದ್ರೆ ವಿರಾಜ್ ಕೇಳ್ಬೇಕಲ್ವಾ? ನಾನು ಕೂಡ ಅದಕ್ಕೆ ಸೆಟ್ ಆಗಲ್ಲ ಅಂದೆ, ಆದ್ರೆ ವಿರಾಜ್ ಸರ್ ಒಪ್ಲಿಲ್ಲ. ಪ್ಲೀಸ್ ಒಳಗಡೆ ಬಿಡಿ ಅಣ್ಣ ಎಂದವಳಿಗೆ, ಆಯ್ತು, ನಿನ್ ಬಳಿ ಇನ್ವಿಟೇಷನ್ ಕಾರ್ಡ್ ಇದ್ಯಾ? ಇಲ್ಲ ಕೆಲಸ ಮಾಡ್ತಿದ್ಯಾ ಅನ್ನೋಕೆ I D ಇದ್ಯಾ ಎಂದ. ಇಲ್ಲ ಅಣ್ಣ, ನನಗೆ ವಿರಾಜ್ ಸರ್ ಬರೋಕೆ ಹೇಳಿದ್ದಾರೆ, ನನ್ನ ಬಳಿ ಯಾವ ಇನ್ವಿಟೇಷನ್ ಕಾರ್ಡ್ ಇಲ್ಲ ಎಂದು ಗೇಟ್ ಬಳಿ ನಿಂತು ಸಿರಿ ಕೇಳ್ಕೊಳ್ಳುವಾಗ, ಇಲ್ಲಿಗೆ ಬರೋರು ಇಂಥವ್ರು ಅಂತ ಲಿಸ್ಟ್ ಇದೆ ನಮ್ಮ ಬಳಿ, ಒಳಗಡೆ ಬರೋಕೆ I D card ಬೇಕು, ಇಲ್ಲ ಇನ್ವಿಟೇಷನ್ ಇರಬೇಕು, ಎರಡೂ ಇಲ್ಲ ಅಂದಮೇಲೆ ಒಳಗಡೆ ನೀನು ಬರೋ ಹಾಗಿಲ್ಲ, ಈಚೆ ನಡಿ ಎಂದು ಗದರಿದ ಸೆಕ್ಯೂರಿಟಿ. ಇದನ್ನ ಮಹಡಿ ಮೇಲೆ ನಿಂತು ನೋಡ್ತಾ ಮಜವಾಗಿ ನಗುತ್ತಿದ್ಲು ಮಧು. ಅಣ್ಣ ಸರ್ ಬೈತಾರೆ, ನಾನು ಮೊಬೈಲ್ ತಂದಿಲ್ಲ, ಮರ್ತ್ಬಿಟ್ಟೆ, ನೀವು ಬೇಕಾದ್ರೆ ಕಾಲ್ ಮಾಡಿ ಅಣ್ಣ, ಸರ್ ನಿಮ್ಗೆ ಹೇಳ್ತಾರೆ, ಅವ್ರು ನನ್ನ ಬಾ ಅಂತ ಹೇಳಿದ್ದಾರೆ ಎಂದು ಆಕೆ ಎಷ್ಟೇ ಕೇಳ್ಕೊಂಡ್ರೂ ಆತ ಕೇಳಿಸಿಕೊಳ್ಳದೆ, ಏನಮ್ಮ ಆಟ ಮಾಡ್ತಿದ್ಯಾ, ನೀನು ಹಾಗೆ ಎಷ್ಟೊಂದು ಜನ ಬರ್ತಾರೆ ಇಲ್ಲಿಗೆ, ಅವರನ್ನೆಲ್ಲ ಬಿಡೋಕ್ಕಾಗತ್ತಾ, ನಡಿ ನಡಿ ಎಂದು ಅವಳ ತೋಳು ಬಳಸಿ ಹಿಂದೆ ತಳ್ಳಿ ಗೇಟ್ ಹಾಕ್ದ. ಆಕೆಗೆ ನಿಜಕ್ಕೂ ಅವಮಾನ ಆಗಿತ್ತು. ಅಲ್ಲಿದ್ದವರೆಲ್ಲ ಗುಸುಗುಸು ಶುರು ಮಾಡ್ಕೊಂಡಿದ್ರು. ಅವಳಿಗೆ ದೊಡ್ಡ ಅವಮಾನವೇ ಸರಿ ಇದು. ತಲೆ ತಗ್ಗಿಸಿ ಇನ್ನೇನು ವಾಪಸ್ ಹೋಗ್ಬೇಕು ಸರಿ ಎನ್ನುವ ವಿರಾಜ್ ಧ್ವನಿ. ಅವನ ಧ್ವನಿ ಹೇಗಿತ್ತಂದ್ರೆ ಇಡೀ ಹೋಟೆಲ್ ಮೂಲೆ ಮೂಲೆಗೂ ಕೇಳುವ ಹಾಗಿತ್ತು. ಅವಳ ಎದೆ ಜಲ್ಲೆಂದಿತ್ತು. ಒಂದು ಕ್ಷಣ ವಿರಾಜ್ ಸರ್ ಎನ್ನುತ್ತಾ ಅವನ ಕಡೆ ತಿರುಗಿ ನೋಡಿದಳಷ್ಟೇ. ಅವಳ ಕಣ್ಣಿಂದ ಬರುತ್ತಿರುವ ಅಳು ನೋಡಿ ಭಯಂಕರ ಕೋಪಗೊಂಡ. ಹಾಗೆ ಅಲ್ಲಿ ಅವನ ಎಡಕ್ಕೆ ನಿಂತಿದ್ದ ಸೆಕ್ಯೂರಿಟಿ ಕೆನ್ನೆಗೆ ರಪ್ಪೆಂದು ಬಾರಿಸಿದ್ದ. ಆಗಿಂದ ನಗ್ತಾ ನೋಡ್ತಿದ್ದ ಮಧುಗೂ ಅವನ ಏಟು ತಿಂದ ದಿನ ನೆನಪಾಗಿತ್ತು. ಅವನ ಹೊಡೆತಕ್ಕೆ ಆ ಸೆಕ್ಯೂರಿಟಿ ತತ್ತರಿಸಿ ಕೆನ್ನೆ ನೋಡ್ಕೊಂಡ.
How dare you idiot ಎಂದು ಮತ್ತೊಂದು ಬಾರಿಸಿದ. ಅವನ ಎರಡೂ ಕಣ್ಗಳು ಕೆಂಪು ಕೆಂಪಾಗಿ ಕೆಂಡದಂತೆ ಕಾಣ್ತಿತ್ತು. ಅವಳ ಯೋಗ್ಯತೆ ಬಗ್ಗೆ ಮಾತಾಡ್ತೀಯಾ ಎಂದು ಕಾಲರ್ ಹಿಡಿದು ಗೇಟಿಗೆ ಒರಗಿಸಿ ಹಲ್ಲು ಕಡಿಯುತ್ತಾ, ಅವಳ ಯೋಗ್ಯತೆ ಬಗ್ಗೆ ಮಾತಾಡೋಕೆ ನೀನ್ಯಾವನೋ ಮಗ್ನೆ, ನೀನೇ ಗೇಟ್ ಕಾಯೋ ನಾಯಿ. ನಾಯಿ ಅಂತಾನೂ ಹೇಳಬಾರ್ದು, ಅದು ಅದರ ಕೆಲಸವನ್ನ ನಿಯತ್ತಿನಿಂದ ಮಾಡುತ್ತೆ. ನಿಮ್ಮಂಥವ್ರು ಎಂಜಿಲ್ ನಾಯಿಗಳು, ಯಾರು ಎಷ್ಟು ಕೊಟ್ರೆ ಅವ್ರ ಕಡೆ ಹಲ್ ಬಿಡ್ತೀರ. ನನ್ನ ಮಂಡೋದರಿ ಮೈ ಮುಟ್ಟಿ ತಳ್ಳೋದಕ್ಕೆ ಎಷ್ಟೋ ಪೊಗರು ನಿನಗೆ. ಹೌದು, ಅವಳಿಗೆ ಯಾವ I D proof ಇಲ್ಲ, ಅವಳಿಗೆ ಯಾವ ಇನ್ವಿಟೇಷನ್ ಕಾರ್ಡ್ ಕಳಿಸಿಲ್ಲ ನಾನು. ಎಲ್ಲ ಗೆಸ್ಟ್ಗಳಿಗೂ ಇನ್ವಿಟೇಷನ್ ಕಾರ್ಡ್ ಹೋಗಿದೆ ಅವರನ್ನು ಕರೆಯೋಕೆ, ಆದರೆ ಮಂಡೋದ್ರಿನ ಕರೆಯೋಕೆ ನಾನೇ ಹೋಗಿದ್ದೆ. ಯಾರು ಹೇಳು? ಎ ವಿರಾಜ್ ಸಿಂಹಾದ್ರಿನೇ ಹೋಗಿದ್ದ. She is so special. ಅವಳನ್ನು ಯಾರೊಂದಿಗೂ ಕಂಪೇರ್ ಮಾಡೋದು ವಿರಾಜ್ಗೆ ಇಷ್ಟ ಆಗಲ್ಲ. ಅವಳನ್ನು ಕಂಪೇರ್ ಮಾಡೋರನ್ನ ಈ ವಿರಾಜ್ ಸುಮ್ಮನೆ ಬಿಡಲ್ಲ ಎಂದವನ ಕಣ್ಣು ಅವನ ಕೈ ಕಡೆಗೆ ಸಾಗಿತ್ತು. ನಿಜ ಹೇಳಬೇಕು ಅಂದರೆ ಆಗಲೇ ವಿರಾಜ್ ಸಿರಿನ ಕರ್ಕೊಂಡು ಹೋಗೋಕೆ ಕೆಳಗಡೆ ಬಂದಿದ್ದ. ಅದೇ ಸೆಕ್ಯೂರಿಟಿ ವರ್ತನೆ ಸಿರಿ ಜೊತೆಗೆ ಸರಿ ಇಲ್ಲವೆಂದು ಎಲ್ಲವನ್ನು ನೋಡ್ತಾ ನಿಂತಿದ್ದ. ಒಮ್ಮೆ ಅವನ ಕೈನ ಮತ್ತೆ ಅವಳ ತೋಳು ಮುಟ್ಟಿ ಆಗ್ಲೇ ಆತ ತಳ್ಳಿದ ದೃಶ್ಯವನ್ನ ನೆನೆದವನಿಗೆ ಕೋಪ ಉಕ್ಕಿ ಹರಿತಿತ್ತು. ಸೆಕ್ಯೂರಿಟಿ ಕೈನ ಹಿಡಿದು, ಇದೇ ಕೈಯಿಂದ ಅಲ್ವಾ ಅವಳನ್ನ ತಳ್ಳಿದ್ದು, ಇದೇ ಕೈಯಿಂದ ಅಲ್ವಾ ಎಂದವನು ಆ ಕಬ್ಬಿಣದ ಗೇಟಿಗೆ ಆ ಸೆಕ್ಯೂರಿಟಿ ಕೈನ ಜೋರಾಗಿ ಬಡಿಯಬೇಕಿತ್ತು. ಆದರೆ ಅಡ್ಡ ನಿಲ್ಲುವ ಸಿರಿ, ಬೇಡ ಸರ್ ಬಿಟ್ಬಿಡಿ, ಆ ಕೈಯಿಂದ ನಿಮಗೆ ತುಂಬ ಸತಿ ಸಲಾಂ ಹೊಡೆದಿರೋದಕ್ಕಾದ್ರೂ ಬಿಟ್ಬಿಡಿ, ಆ ಕೈನ ನಂಬಿ ಅವ್ರ ಹೆಂಡತಿ ಮಕ್ಳಿರ್ತಾರೆ, ಅವರೆಲ್ಲ ಏನು ತಪ್ಪು ಮಾಡಿರ್ತಾರೆ ಹೇಳಿ, ಬಿಟ್ಬಿಡಿ ಸರ್ ಎಂದು ಕೇಳ್ಕೊಂಡ್ಲು. ಮಂಡೋದರಿ, ಇವ್ ನಿನ್ನ ಮುಟ್ಟಿದ್ದು ನನಗಿಷ್ಟ ಆಗಲಿಲ್ಲ, ನೀನು ಅಡ್ಡ ಬರಬೇಡ, ಬಿಡು ನನ್ನ ಎಂದವನ ತೋಳು ಬಳಸಿ, ಎಲ್ಲರೂ ನಮ್ಮನ್ನೇ ನೋಡ್ತಿದ್ದಾರೆ ಸರ್, ಪ್ರೋಗ್ರಾಮ್ಗೆ ತಡವಾಗುತ್ತೆ ಬಿಡಿ ಎಂದಳು. ಇಲ್ಲ, ಈ ಪ್ರೋಗ್ರಾಮ್ ಲೇಟ್ ಆದರೂ ಸರಿ, ಇವನನ್ನು ಸುಮ್ಮನೆ ಬಿಡೋಲ್ಲ ಎಂದು ಮತ್ತೆ ಮುಷ್ಟಿ ಕಟ್ಟಿ ಒಡೆಯುವವನ ಹಾಗೆ ಹೋಗಬೇಕು. ಕ್ಷಮಿಸ್ಬಿಡಿ ಮೇಡಮ್, ಪ್ಲೀಸ್ ಕ್ಷಮಿಸ್ಬಿಡಿ ಎಂದು ಅದಾಗಲೇ ಆ ಸೆಕ್ಯೂರಿಟಿ ಸಿರಿ ಮುಂದೆ ಕೈ ಮುಗ್ದಿದ್ದ. ಆದರೆ ಅದು ಸಾಲದೆನ್ನುವ ಹಾಗೆ ವಿರಾಜ್ ಮಂಡಿಯೂರು ಎನ್ನುತ್ತಾ ಸನ್ನೆ ಮಾಡಿದ್ದ. ಅದರಂತೆಯೇ ಆತ ಮಂಡಿಯೂರಿದ್ದ. ವಯಸ್ಸಲ್ಲಿ ನೀವು ಹಿರಿಯರು, ದಯವಿಟ್ಟು ಮೇಲೇಳಿ, ಆದರೆ ಒಂದು ನೆನಪಲ್ಲಿಟ್ಕೊಳ್ಳಿ, ಬಟ್ಟೆ ನೋಡಿ ಯಾರನ್ನು ತೂಕ ಮಾಡಬೇಡಿ ಅಣ್ಣ, ಎಷ್ಟಿದ್ರೂ ಎಲ್ಲರೂ ತಿನ್ನೋದು ಅನ್ನನೇ ಎಂದವಳು ವಿರಾಜ್ ಕಡೆ ನೋಡಿ, ಹೋಗೋಣ ಬನ್ನಿ ಸರ್ ಎಂದಳು. ಅವಳ ಕೈಯಿಂದ ತನ್ನ ತೋಳು ಬಿಡಿಸಿಕೊಂಡು, ಬಿಡ ನನ್ನ, ಚೂರು ಕರೆದ್ಲು ಅಂತ ಬಂದ್ಬಿಡ್ಬೇಕಾ, ಗೇಟೀಚೆ ಹೋಗು ಎಂದ. ಯಾಕೋ ಇವನ ತಲೆಯ ಸ್ಕ್ರೂ ಎಲ್ಲೋ ಬಿದ್ದೋಗಿ ಏನೋ ಮಾಡೋ ಹಾಗಿದ್ದಾನೆಂದು ಹೆದರಿ, ಸರ್ ಯಾಕೆ ಸರ್ ಎಂದಳು. ವಿರಾಜ್ಗೆ ಯಾಕೆ ಅನ್ನೋ ಪ್ರಶ್ನೆ ಕೇಳೋರು ಇಷ್ಟ ಆಗಲ್ಲ, ಹೇಳಿದ್ದು ಮಾಡೋದು ಕಲಿ, ನಡೆಯ ಈಚೆ ಎಂದ.
ಸರ್ ಏನಿದೆಲ್ಲ ಎಂದು ಆಕೆ ವಿಚಾರಣೆ ನಡೆಸುವಾಗ, ದೊಂಬ್ರಾಟ, ಈಚೆ ಹೋಗೆ ಹೋಗೋ ಎಂದ. ಬೇರೆ ದಾರಿ ಕಾಣದೆ ಹೋದಳು. ಎಲ್ಲರೂ ವಿರಾಜ್ ಏನ್ ಮಾಡ್ತಿದ್ದಾನೆ ಎಂದು ಕುತೂಹಲದಿಂದಲೇ ನೋಡ್ತಿದ್ರು. ಆಕೆ ಈಚೆ ಹೋದ ನಂತರ ಸೆಕ್ಯೂರಿಟಿ ಕಡೆಗೆ ಉರಿನೋಟ ಬೀರಿದ. ಆತ ತಕ್ಷಣ ಗೇಟ್ ತೆರೆದು ಪ್ಲೀಸ್ ಕಮ್ ಇನ್ ಮೇಡಮ್ ಎನ್ನುತ್ತಾ ಒಂದ್ ಸಲಾಂ ಕೂಡ ಹೊಡೆದು ನಗುಮೊಗದಲ್ಲಿ ಸ್ವಾಗತ ಕೋರಿದ. ಅವಮಾನ ಮಾಡಿದವರ ಕೈಯಿಂದ ಸಲಾಂ ಹೊಡೆಸಿ ಗೆದ್ದ ನಗು ಬೀರಿದ್ದ ಲಂಕಾಧಿಪತಿ. ಅವಳ ಮನಸ್ಸಿಗೀಗ ನೆಮ್ಮದಿ ಎನಿಸಿತು. ಅಲ್ಲಿದ್ದವರಿಗೆಲ್ಲ ವಿರಾಜ್ ಸಿರಿಗೆ ಕೊಡೋ ಪ್ರಾಮುಖ್ಯತೆಯ ಬಗ್ಗೆ ಅರಿವು ಮೂಡಿತ್ತು. ನಗುಮೊಗದಲ್ಲಿ ವಿರಾಜ್ ಕಡೆ ನೋಡಿದ್ಲು. ಬಾ ಎನ್ನುವ ಹಾಗೆ ಕಣ್ ಸನ್ನೆ ಮಾಡಿದ. ಒಳಗಡೆ ಹೆಜ್ಜೆ ಸಾಗಿಸಿದ್ಲು. ತಕ್ಷಣ ಅಲ್ಲಿ ಇದ್ದ ರೋಜಾ ಹೂವನ್ನು ತಂದು ಅವಳ ಮುಂದೆ ಚಾಚಿ welcome ಮಂಡೋದರಿ ಎಂದು ಪ್ರೀತಿಯಿಂದ ಸ್ವಾಗತ ಕೋರಿದ ಹುಡುಗ. ಅಲ್ಲಿದ್ದವರಿಗೆಲ್ಲ ಆಶ್ಚರ್ಯವೋ ಆಶ್ಚರ್ಯ. ಆದರೂ ಅವನು ಅವಳಿಗೆ ಕೊಡೋ ಪ್ರಾಮುಖ್ಯತೆ ಕಂಡು ಕೆಲವರಿಗೆ ಕಿಚ್ಚು ಹಚ್ದಂಗಾಯ್ತು. ಈಗ ಅವಳ ಮೊಗ ಇನ್ನಷ್ಟು ಅರಳಿತು. Thanks sir ಎಂದು ರೋಜಾ ಹೂ ಪಡೆದಳು. ತಕ್ಷಣ ಕೈ ಮುಂದೆ ಚಾಚಿದ. ಒಮ್ಮೆ ಅವನ ಕೈನ ಮತ್ತೆ ಅವನ ಮೊಗವನ್ನ ನೋಡ್ತಾ ಕೈಗೆ ಕೈ ಸೇರಿಸಲು ಹಿಂಜರಿತಿದ್ಲು. ಎಲ್ರೂ ಬಾಯಿ ಮೇಲೆ ಬೆರಳಿಟ್ಕೊಂಡು ನೋಡ್ತಿದ್ದಾರಷ್ಟೇ. ಮಧುಗೆ ಹೊಟ್ಟೆಯಲ್ಲಿ ಬೆಂಕಿಯೇ ಬಿದ್ದಿತ್ತು. ಏನೇ Serial ಸೀಕ್ವೆನ್ಸ್ ಶೂಟ್ ಮಾಡ್ತಿದ್ದೀನಿ ಅನ್ನೋ ಹಾಗೆ ಪೋಸ್ ಕೊಡ್ತಿದ್ಯಾ? ಕೈ ಹುಡ್ಕೊಳ್ಳೋಕು ಬಾರಾನ? ಲಂಕಾಧಿಪತಿ ಬ್ಯುಸಿ ಇವತ್ತು, ಲಂಕೆ ಬಿಟ್ಟು ಹೊರಗಡೆ ಬಂದಿದ್ದೀನಿ ಎಂದು ತಾನೇ ಅವಳ ಕೈ ಹಿಡಿದು ಇದೆ. ಮನೆ ಹತ್ರ ಬಾರೆ, ನಾನೇ ಕರ್ಕೊಂಡು ಬರ್ತೀನಿ. ಈ ನಾಯಿ ನರಿಗಳ ಭೇಟಿಯೆಲ್ಲ ನಿನ್ಗ್ಯಾಕೆ ಅಂತ ಕೇಳಿದ್ಯಾ ನನ್ನ ಮಾತು? ಮನೆ ಮಸಿ ಮೊಸರು ಅಂತ ಬೆಣ್ಣೆ ಹಚ್ಚಿದೆ, ಕಾರಾದ್ರೂ ಕಳಿಸ್ತಿದ್ದೆ, ಈಗ ನೋಡು ಎಂದು ಬೈದಾಡುತ್ತಲೇ ಇದ್ದಾಗ ಅವಳೇ ಅವನ ಬಾಯಿ ಮೇಲೆ ಬೆರಳಿಡಬೇಕಾಯ್ತು ಸುಮ್ಮನಾಗ್ಸಲು. ಪ್ಲೀಸ್ ಸುಮ್ಮನೆ ಇರಿ ಸರ್ ಎಂದಳು. ಆ ಬೆರಳಿಗೆ ಹಾಗೆ ತುಟಿಯಲ್ಲಿ ಮುತ್ತಿಡುವ ಹಾಗೆ ಮೂತಿ ಉದ್ದ ಮಾಡಿ ನಕ್ಕ ಕೈ ಪಕ್ಕ ಸರಿಸಿದಳು. ಒಂದು ಕ್ಷಣ ಅವಳ ಮೈಯಲ್ಲಿ ಅದೇನೋ ಪುಳಕ. ನಾಚಿದ ಮೊಗವಾಗಿ ಬೆನ್ನು ಮಾಡಿದ್ಲು. ತಕ್ಷಣ ಅವಳ ಕೈನ ಅವಳ ಬೆನ್ನ ಹಿಂದೆ ಹಿಡಿದು, ಲೆ ಮಿಡಲ್ ಕ್ಲಾಸ್, ನನ್ನ ಸುಮ್ಮನಾಗ್ಸೋದು ಕಷ್ಟ ತಿಳ್ಕೊ. ಸೈಲೆಂಟ್ ಮಾಡಬೇಕು ಅಂದರೆ ನಿನ್ನ ಕೈಲಾಗಲ್ಲ, ಬೇಕಿದ್ರೆ ಲಿಪ್ಸ್ನಲ್ಲಿ ಟ್ರೈ ಮಾಡು, ಆದರೂ ಆಗ್ತೀನಿ ಎಂದು. ನಿನಗೆ ಅವಮಾನ ಆದರೆ ನಂಗಾದಂಗೆ ಫೀಲ್ ಆಗುತ್ತೆ ಮಂಡೋದರಿ, ನನಗೆ ತುಂಬ ಕೋಪ ಬರುತ್ತೆ. ನೀನಿಲ್ಲ ಅಲ್ಲಿ ಅಂದಿದ್ರೆ ಅವನ ಕೈ ಇಲ್ದಂಗೆ ಮಾಡ್ತಿದ್ದೆ, ನನಗಿಷ್ಟ ಆಗಲ್ಲ, ನಾನು ಸಿಕ್ಕಾಪಟ್ಟೆ ಎಂದು ಆತನ ಮುಷ್ಟಿ ಬಿಗಿ ಮಾಡಿದಾಗ ಕೋಪ ಮಾಡ್ಕೋಬೇಡಿ ಸರ್ ಎಂದವಳು ಅವನ ಕೈಗೆ ಕೈ ಸೇರಿಸಿದ್ಲು. ತಕ್ಷಣ ತಣ್ಣಗಾದ. ಹೋಗೋಣ್ವಾ ಎಂದಳು. ಇನ್ನೂ ಸ್ವಲ್ಪ ಹೊತ್ತಿರೋಣ್ವಾ ಹೀಗೆ ಎಂದು ನಗುತ್ತಾ ಕೈ ಹಿಡಿದು ಮೇಕಪ್ ರೂಮ್ ಅಲ್ಲಿದೆ, ಬನ್ನಿ ಮೇಡಮ್ ಎಂದು ಗೌರವದಿಂದ ಕರ್ಕೊಂಡು ಹೋದ. ಮೇಕಪ್ ರೂಮಿಗೆ ಬಂದವನು, ಮಂಡೋದ್ರಿನ ನಾನು ಹೇಳಿದ ಹಾಗೆ ರೆಡಿ ಮಾಡಬೇಕು, ಇಲ್ಲಾಂದರೆ ನಿಮ್ಮ ಜಾಗಕ್ಕೆ ನೀವು ಟಾಟಾ ಹೇಳಬೇಕಾಗತ್ತೆ ಎಂದು ಧಮಕಿ ಹಾಕಿದ. ಆ ಹುಡುಗಿರಂತೂ ಹೆದರ್ಬಿಟ್ರು. ಆಯಿತು ಸರ್ ಎಂದು ತಲೆ ಆಡಿಸಿದ ಮೇಲೆ, ಬಂಗಾರಿ ರೆಡಿ ಆಗು, ಮತ್ತೆ ಬಂದು ಹೇಗೆ ವಾಕ್ ಮಾಡಬೇಕು, ಹೇಗೆ ಪೋಸಸ್ ಕೊಡಬೇಕು, ಏನು ಮಾತಾಡಬೇಕು ಅಂತ ಹೇಳ್ಕೊಡ್ತೀನಿ ಎಂದ. ತಲೆ ಆಡಿಸಿದ್ಲು. ಸಿ ಯು ಎಂದು ಹೊರ ನಡೆದ. ಮುಂದೆ ವಿರಾಜ್ ಸಿರಿಗೆ ಎಲ್ಲೂ ಅವಮಾನ ಆಗೋಕೆ ಬಿಡಲ್ಲ ಅನ್ನೋದಕ್ಕೆ ಈ ಎಪಿಸೋಡ್ ಸಾಕ್ಷಿಯಾಗಿತ್ತು. ಮತ್ತೆ ಸಿಗುವ. Thank you.
Share comment ಮಾಡೋದು ಮರೆಯದಿರಿ.